ಸರ್, ಇವತ್ತು ಇವತ್ತು ಲಾಸ್ಟ್
ಸರ್ ಅಭಿಮ್
ಇವತ್ತು ಕುಂಬಳಕಾಯಿ ಲಾಸ್ಟ್ ಇವತ್ತು.
ಡೇ ಶೂಟ್.
ಆ್ಯಕ್ಚುಲಿ ಎಲ್ಲ ಮುಗ್ದೋಗಿದೆ ಕೆಲಸ, ಎಲ್ಲ ರೀ ರೆಕಾರ್ಡಿಂಗು ಎಲ್ಲ ಆಲ್ಮೋಸ್ಟ್ ಎಂಡಲ್ಲಿದ್ದೀನಿ. ಇವತ್ತೇನು ಅಂದರೆ ಕೊನೆ ದಿವಸ ಅಂತ ಇಟ್ಕೊಂಡಿದ್ವಿ ಇದನ್ನು. ಇವತ್ತು ಆ ಕುಂಬಳಕಾಯಿ ಹೊಡೆದು ಈ ಸೀನ್ನ ಜಾಯಿನ್ ಮಾಡಿದ್ರೆ ಕಂಪ್ಲೀಟ್, ಎಲ್ಲ ಕಂಪ್ಲೀಟ್ ಆಗಿದೆ ಆಲ್ರೆಡಿ. ತಮಗೆ ಗೊತ್ತಿರೋಂಗೆ ಸಾಂಗ್ಸ್ ಎಲ್ಲ ತುಂಬ ಅದ್ಭುತವಾದ ಪ್ರತಿಕ್ರಿಯೆ ಇದೆ. ಇನ್ನೂ ಒಂದು ಎರಡು ಮೂರು ಸಾಂಗ್ ಬಿಡೋ ಸಾಧ್ಯತೆ ಇದೆ. ಇನ್ನೊಂದು ಲೋಕಲ್ ಸಾಂಗ್ ಒಂದು ರೆಡಿ ಮಾಡಿದ್ದೀವಿ, ಬರ್ತೀವಿ, ಆದಷ್ಟು ಜಲ್ದಿ ಬರ್ತೀವಿ.
I think ದೀಪಾವಳಿಲಿ ಸಿನಿಮಾನ ಪ್ಲ್ಯಾನ್ ಮಾಡಿದ್ರಿ ಸರ್.
ಹ್ಞೂ ಹ್ಞೂ
ಸೊ ತಡ ಏನಕ್ಕಾಯಿತು, ಮುಂದೆ ಏನಕ್ಕೆ ಬಂತು ಅಂತ?
ಅಲ್ಲ, ಈಗ ಒಂದೊಂದು ಸರಿ ಚಂದ್ರಗ್ರಹಣ ಬಿಡಬೇಕು, ನಾವೇನು ಮಾಡೋಣ?
ಸರ್, ದುನಿಯಾ ಥರ ಇದನ್ನು ತಾಯಿ ಸೆಂಟಿಮೆಂಟ್ ಏನಾದ್ರು ಇದೆಯಾ?
ಸರ್ ಸರ್ ಇದು ಎಲ್ಲರ ಮೇಲೂ ಸೆಂಟಿಮೆಂಟ್ ಇದೆ, ನಿಮ್ಮ ಮೇಲೂ ಸೆಂಟಿಮೆಂಟ್ ಇದೆ.
ತಾಯಿ ಸೆಂಟಿಮೆಂಟ್ ಏನಾದ್ರು ಇದೆಯಾ?
ದಯವಿಟ್ಟು ತಾವು ನಿಂತು ಒಂದು ಸಾಥ್ ಕೊಡಿ ಅಂತ ಅಷ್ಟೇ.
ಸರ್ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ. ಈಗ ಯಾರೋ ಅಭಿಮಾನಿ ಒಬ್ಬ ಬಂದು ಡಂಕಿ ಸಿನಿಮಾದ ಟಿಕೆಟ್ ಕೊಡೋ ಟೈಮ್ದಲ್ಲಿ ಕ ಮೊದಲು ಕಾಟೇರಾಗ ಸಪೋರ್ಟ್ ಮಾಡೋಣ ಅಂತ ನೀವು ಹೇಳಿದ್ದು, ಅದ್ರ ಬಗ್ಗೆ ಹೇಳ್ಬೋದು.
ಹಾಂ ಸರ್, ಯಾವುದು ಈಗ ಡಂಕಿ ಸಿನಿಮಾ ಬಗ್ಗೆ ಒಂದು ನಾವು ಫ್ಯಾನ್ ಅಸೋಸಿಯೇಷನಿಂದ ಬಂದಿದ್ದೀವಿ. ದಯವಿಟ್ಟು ಆ ಟಿಕೆಟ್ ತೊಗೊಳ್ಳಿ, ಶೋಗೆ ಬನ್ನಿ ಅಂದ್ರಪ್ಪ. ದಯವಿಟ್ಟು ಬೇಡ, ನಮ್ಮದು ಕನ್ನಡ ಸಿನಿಮಾ ರಿಲೀಸ್ ಆಗ್ತಾಯಿದೆ, ಕಾಟೇರ ಆಗ್ತಾಯಿದೆ, ಸಲಾರ್ ನಮ್ಮ ಕನ್ನಡದವರೇ ಮಾಡಿರೋದು, ಅದು ದೊಡ್ಡ ಮಟ್ಟದ ಸಿನಿಮಾ. ಶಾರುಖ್ ಖಾನ್ ಅವರು ಮಾಡಿರೋ ಡಂಕಿ ಕೂಡ ಬರ್ತಾಯಿದೆ. ಫಸ್ಟು ಪ್ರಿಫರೆನ್ಸ್ ನಮ್ಮ ಕನ್ನಡಕ್ಕೆ ಕೊಡ್ತೀವಿ. ಕಾಟೇರ ಇದೆ, ನಮ್ಮ ಕನ್ನಡದವರೇ ಮಾಡಿರುವಂಥ ಸಲಾರ್ ಇದೆ. ಅಷ್ಟನ್ನು ಹೇಳಿ ಕಳಿಸಿದೆ ಅವ್ರಿಗೆ ಅಷ್ಟೇ. ಟಿಕೆಟ್ ವಾಪಸ್ ಕೊಟ್ಟೆ. ನಾನು ನೋಡ್ತೀನಿ ಸರ್, ನಾನು ಕೂಡ ಅವ್ರ ದೊಡ್ಡ ಅಭಿಮಾನಿ. ಸಿನಿಮಾ ಅಂದಾಗ ನಾವೆಲ್ಲ ನೋಡ್ತೀವಿ, ನಮಗಲ್ಲಿ ಲ್ಯಾಂಗ್ವೇಜ್ ಬ್ಯಾರಿಯರ್ ಇಲ್ಲ. ಈಗ ನಮ್ಮದು ಅಂತ ಬಂದಾಗ ಅದು ನಮ್ಮದು ಅಷ್ಟೇ.
ಸರ್, ರಿಲೀಸ್ ಪ್ಲಾನ್ ಯಾವಾಗ ಅಂತ ಏನಾದರೂ?
ಆದಷ್ಟು ಜಲ್ದಿ ತಿಳಿಸ್ತೀವಿ ಬ್ರದರ್, ಆದಷ್ಟು ಜಲ್ದಿ ತಿಳಿಸ್ತೀವಿ. ನಾವು ಕೂಡ ಕಾಯ್ತಾ ಇದೀವಿ, ಅಪ್ಪ ಜಲ್ದಿ ಹೊರಗಡೆ ಬಿಡಬೇಕು ಅಂತ. ಅವತ್ತಿನ ದಿವಸ ಅವತ್ತಿನ ದಿವಸ ನಾನು ತುಂಬ ಹಿಂಗೆ ಮಾತಾಡ್ತೀನಿ ನಿಮ್ಮ ಹತ್ರ, ಹಂಡ್ರೆಡ್ ಪರ್ಸೆಂಟ್ ಮಾತಾಡ್ತೀನಿ. ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ. ಲೈಕ್ ನನ್ಗೆ ನಿಮ್ಮ ಬಗ್ಗೆ ಭಾರಿ ರೆಸ್ಪೆಕ್ಟ್ ಇದೆ ಎಲ್ಲ ವಿಷಯದಲ್ಲೂ. Thank you very much, thank you.
ಹಾಗೆ ಹಾಗೆ.
ಯಾಕಂದರೆ ಸುಮ್ಮನೆ ಮಾತಾಡಿದ್ರೆ ಎಲ್ಲ ಮಾತಾಡ್ತೀವಿ, ಏನಕ್ಕೆ ಅವಶ್ಯಕತೆ ಇಲ್ಲ. ನೈಸ್ ಅಲ್ಲ, ಸಾಕು. ಬಂದರೆ ನನ್ನ ಜೊತೆ ಸುಮ್ಮನೆ ಒಂದು ರೌಂಡ್ ಕರ್ಕೊಂಡು ಹೋಗ್ತೀವಿ. ಎಲ್ಲ ಒಂದಷ್ಟು ಹೊಸ ಕಲಾವಿದರನ್ನ ನೋಡ್ತೀರಾ, ಎಲ್ಲರೂ ನಿಮ್ಮನ್ನು ಎಂಟರ್ಟೈನ್ ಮಾಡ್ತಾರೆ. ಬಟ್ ಯಾರೂ ನೋಡಿದವರು ನೀವು ಅವನೇ ನಾನು ಅನ್ನೋಕೆ ಹೋಗ್ಬಿಡಿ ಅವತ್ತು, ಪಾಪ ಅವ್ರ ರೆಪ್ಲಿಕಾ ಇವರು. ಇವಾಗ ಮಾಡೋದೇನಿಲ್ಲ ಅಷ್ಟೇ. ಹುಡುಗರಿಗೊಂದು ಸಂದೇಶ, ಅದನ್ನೊಂಚೂರು ಅಲರ್ಟಾಗಿ ನೀವು ಪರ್ಸ್ನಲಾಗಿ ಹೇಳಿದ್ರೆ ಸಾಕು ನನಗೆ.